ಹಾಯ್ ಗೆಳೆಯರೇ, ನಾನು ವರುಣ್. ನನಗೆ ಇವಾಗ 26 ವರ್ಷ. 5 ವರ್ಷದ ಹಿಂದೆ ನಡೆದ ಘಟನೆ ಬಗ್ಗೆ ನಾನು ಹೇಳ್ತೀನಿ. ನಾನು ಹಾಸ್ಟೆಲ್ನಲ್ಲಿ ಓದಬೇಕಾದರೆ ಚಿಕ್ಕಮಗಳೂರಿನ ಹಾಸ್ಟೆಲ್ ಒಂದರಲ್ಲಿ ಇದ್ದೆ. ನನಗೆ ಒಬ್ಬ ಗೆಳೆಯನಿದ್ದ, ಇವಾಗ ವಿದೇಶದಲ್ಲಿದ್ದಾನೆ. ನಾನು ಆಗಾಗ ಅವನ ಮನೆಗೆ ಹೋಗುತ್ತಿದ್ದೆ. ಅವನ ತಾಯಿ ಹೆಸರು ಸುಮಾ. ಅವಳು ನೋಡೋಕೆ ಸುಂದರವಾಗಿದ್ದು ಅಚ್ಚಬಿಳುಪು ಬಣ್ಣದ ದೇಹ, ಎತ್ತರಕ್ಕೆ ತಕ್ಕಂತೆ ಮೈಕಟ್ಟು ಹೊಂದಿದ್ದಳೆ. ನಾನು ಹಾಸ್ಟೆಲ್ನಲ್ಲಿ ಕಡಿಮೆ, ಅವರ ಮನೆಯಲ್ಲಿಯೇ ಹೆಚ್ಚಾಗಿಯೇ ಇರುತ್ತಿದ್ದೆ. ಏಕೆಂದರೆ ಅವರ ಮನೆ ನಮ್ಮ ಹಾಸ್ಟೆಲ್ನ ಹಿಂದಿನ ಏರಿಯಾದಲ್ಲಿ ಇತ್ತು. ಹೆಚ್ಚಾಗಿ ಅವರ ಮನೆಯಲ್ಲಿ ಇರುತ್ತಿದ್ದರಿಂದ ನಾನು ಅವಾಗ ಅವಾಗ ಚಹಾ ಕೊಡುವಾಗ, ಆಂಟಿ ಕಸಗುಡಿಸುವಾಗ ಅವರ ಅಂದವನ್ನು ಕಣ್ಣು ತುಂಬಿಸಿಕೊಳ್ಳುತ್ತಿದ್ದೆ. ಇನ್ನು ಅಂಕಲ್ ಕಾಫಿ ಎಸ್ಟೇಟ್ನಲ್ಲಿ ಕೆಲಸದಲ್ಲಿ ಇರುತ್ತಿದ್ದ. ಈ ನಡುವೆ ಎಕ್ಸಾಮ್ ಮುಗಿದ ಬಳಿಕ ನಾನು ಸುಮ್ಮನೆ ಊರಿಗೆ ಹೋದರೆ ಕಷ್ಟ ಅಂತ ಹೇಳಿ ಅಲ್ಲೇ ಇದ್ದೆ. ನಾನು ಫ್ರೆಂಡ್ ರೂಮಿನಲ್ಲಿ ಇದ್ದೆ. ಆದರೆ ನನ್ನ ಗೆಳೆಯ ಅವರ ಚಿಕ್ಕಮ್ಮನ ಮನೆಗೆ ಹೋಗಿದ್ದ. ಒಂದು ದಿನ ನಾನು ನನ್ನ ಟ್ರಿಪ್ ಹೋಗೋಕೆ ಪ್ಲಾನ್ ಮಾಡಿ ನನ್ನ ಗೆಳೆಯನ ಬೈಕಿ ಸಲುವಾಗಿ ಅವರ ಮನೆಗೆ ಹೋಗಿದ್ದೆ. ಆಗ ಆಂಟಿ ಏನೋ ಚೆನ್ನಾಗಿದ್ದೀಯಾ, ಬೈಕ್ ಕೀ ಯಾಕೆ ಅಂತೆಲ್ಲ ಕೇಳಿದ್ದಾರೆ. ನಾನು ಇಲ್ಲೇ ಊರಲ್ಲೇ ಇರ್ತೀನಿ, ಸುಮ್ನೆ ಅಲ್ಲಿ ಇಲ್ಲಿ ಅಡ್ಡಾಡೋಕೆ ಗಾಡಿ ಬೇಕಾಗಿತ್ತು ಅಂತ ಹೇಳಿದೆ. ಅವರು ಹುಷಾರಾಗಿ ಹೇಳಿದರು. ಅವರು ಓಡಿಸಿಕೊಂಡು ಅಡ್ಡಾಡು, ನನ್ನ ಮಗನಿಗೆ ಹೇಳಿದ್ದೀಯಾ ಅಂತ ಕೇಳಿದ್ದಾರೆ. ಆಗ ನಾನು ಹೇಳಿದ್ದೇನೆ, ಬೇಕಿದ್ರೆ ಕೇಳಿ ಅಂದಾಗ ಅವರು ಅವನಿಗೆ ಹೇಳಿದ್ದೀಯಾ ಅಂದ್ರೆ ಓಕೆ ಅಂತ ಹೇಳಿ ನನಗೆ ಕೀ ಕೊಟ್ಟರು. ನಾನು ಟೀ ಕುಡಿದು ಅಲ್ಲೇ ಕುಳಿತಿದ್ದಾಗ, ಇವಾಗ ಹೇಗಿದ್ರೂ ರಜೆ ಇದೆ ಅಲ್ವಾ, ನಾಳೆ ಒಂದು ಚೂರು ಮಾರ್ಕೆಟ್ಗೆ ಹೋಗಿ ಬರಬೇಕು, ಈ ವಾರ ಅಂಕಲ್ ಬಿಸಿಯಾಗಿದ್ದಾರೆ, ನನಗೆ ಇದೊಂದು ಸಹಾಯ ಮಾಡು ಅಂತ ಹೇಳಿದರು. ನಾನು ಇದೊಳ್ಳೆ ಟೈಮ್ನಲ್ಲಿ ಸಿಕ್ಕಾಕೊಂಡೆ ಅಂತ ಮನಸ್ಸಲ್ಲೇ ಅಂದುಕೊಳ್ಳುತ್ತಾ ಸರಿಯಾಯಿತು ಅಂತ ಹೇಳಿದೆ. ಆಮೇಲೆ ನನ್ನ ಟ್ರಿಪ್ 2 ದಿನ ಮುಂದಕ್ಕೆ ಹಾಕಿದೆ. ಮರುದಿನ ನಾನು ಮನೆಗೆ ಗಾಡಿ ತಗೊಂಡು ಹೋದೆ. ಹೀಗೆ ಆಂಟಿ ಕೂಡಬೇಕಾದರೆ ಅವರ ಹಿಲ್ಸ್ ಜರಿದು ನನ್ನ ಹಿಡಿದುಕೊಂಡರೆ ನನಗೆ ಮೈಯಲ್ಲಿ ವಿದ್ಯುತ್ ಹಾರಿದಂತೆ ಆಯ್ತು. ನಾನು ನಿಧಾನಕ್ಕೆ ಕೂತ್ಕೊಳ್ಳಿ ಅಂತ ಹೇಳಿದೆ. ಅವರು ಸರಿ ಅಂತ ಹೇಳಿದರು. ಆಮೇಲೆ ನಾನು ಮಾರ್ಕೆಟ್ಗೆ ಗಾಡಿ ತಗೊಂಡು ಹೋಗಬೇಕಾದರೆ ಅಂಕಲ್ ಎಲ್ಲಿ ಹೋಗಿದ್ದಾರೆ ಅಂತ ಕೇಳಿದೆ. ಅವಾಗ ಅವರು ಅವರದು ಯಾರೋ ಬ್ಯೂಸಿನೆಸ್ ಪಾರ್ಟ್ನರ್ ಬಂದಿದ್ದಾರೆ ಇದ್ದಾರೆ ಅಂತ ಬೇಗ ಹೋಗಿದ್ದಾರೆ ಅಂತ ಹೇಳಿದರು. ಇವಾಗೆಲ್ಲ ಅವರು ನನ್ನ ಕೈಗೆ ಸಿಗ್ತಾನೆ ಇಲ್ಲ ಅಂತ ಹೇಳಿದ್ರೆ ನಾನು ಸರಿ ಅಂತ ಹೇಳಿ ಸುಮ್ಮನೆ ಗಾಡಿ ಓಡಿಸ್ತಾ ಇದ್ದೆ. ಕೊನೆಗೆ ನಾವು ಮಾರ್ಕೆಟ್ನಲ್ಲಿ ಇಳಿದು ಎಲ್ಲಾ ಸಂತೆ ತಗೊಂಡು ಬರ್ತಾ ಇದ್ದೆವು. ಆಂಟಿ ಊಟ ಮಾಡಿಕೊಂಡು ಹೋಗೋಣ ಬಾ ಅಂತ ಹೇಳಿದ್ರೆ ನಾನು ಬೇಡ, ಸುಮ್ಮನೆ ನಿಮ್ಗೆ ಯಾಕೆ ತೊಂದರೆ ಅಂತ ಹೇಳಿದೆ. ಬಾರೋ ಪರವಾಗಿಲ್ಲ ಅಂತ ನನ್ನನ್ನು ಒತ್ತಾಯ ಮಾಡಿ ಹೋಟೆಲ್ಗೆ ಕರ್ಕೊಂಡು ಊಟಕ್ಕೆ ಹೋದರು. ಅದು 2 ಅಂತಸ್ತಿನ ಹೋಟೆಲ್ ಆಗಿತ್ತು. ನಾವು ಕೆಳಗಡೆ ಕೂತ್ಕೊಂಡು ನಮಗೆ ಏನು ಬೇಕು ಅದನ್ನು ತಿಂತಾ ಇರಬೇಕಾದರೆ ಅಂಕಲ್ ಮೇಲಿಂದ ಯಾವುದೋ ಹೆಂಗಸಿನ ಜೊತೆ ಕೆಳಗೆ ಬಂದರು. ಅವರಿಬ್ಬರು ನೋಡೋಕೆ ಕ್ಲೋಸ್ ಇದ್ದರು. ನಾನು ಆಂಟಿ ಅಲ್ಲಿ ನೋಡಿ ಅಂಕಲ್ ಅಂತ ಹೇಳಿದಾಗ ಆಂಟಿ ಅವರಿಬ್ಬರ ವರ್ತನೆ ನೋಡಿ ಸುಮ್ನಿರು, ನಾನು ಅವರನ್ನು ನೋಡಿದ್ದೇನೆ ಅಂತ ಹೇಳಿದರು. ಆಮೇಲೆ ಅವರು ಕಾರು ಚಾಲು ಮಾಡಿಕೊಂಡು ಹೋಗಿದರು, ಒಟ್ಟಿಗೆ ಹೋದರು. ಆಂಟಿ ಲೋ ಗಾಡಿ ತೆಗೆಯೋ, ನನ್ನ ಮುಂದೇನೆ ಸುಳ್ಳು ಹೇಳಿದ್ದಾರೆ, ನಿಮ್ಮ ಅಂಕಲ್ ಅವರನ್ನ ಹಿಂಬಾಲಿಸು ಅಂತ ಹೇಳಿದರು.
ನಾನು ಬೇಗನೆ ಕೈ ತೊಳ್ಕೊಂಡು ಬಿಲ್ ಕೊಟ್ಟು ಗಾಡಿ ಸ್ಟಾರ್ಟ್ ಮಾಡಿದೆ. ಕಾರು ಮಿಸ್ ಆಯ್ತು. ಸ್ವಲ್ಪ ದೂರ ಬಂದ ಮೇಲೆ ಅದೇ ಕಾರು ಮೆಡಿಕಲ್ ಶಾಪ್ ಮುಂದೆ ನಿಂತಿತ್ತು. ಅಂಕಲ್ ಏನೋ ತಗೊಂಡು ಜೇಬಿನೊಳಗೆ ಇಟ್ಕೊಂಡು ಕಾರು ಸ್ಟಾರ್ಟ್ ಮಾಡಿದ್ದಾರೆ. ನಾವು ಅದನ್ನ ನೋಡ್ತಾ ಇದ್ದೆವು. ಅವಾಗ ಆಂಟಿ ಆ ಕಾರನ್ನು ಫಾಲೋ ಮಾಡುವಂತೆ ಹೇಳಿದಾಗ ಆ ಕಾರು ಕೆಲ ಹೊತ್ತಿನ ಬಳಿಕ ಬೇರೆ ಏರಿಯಾದಲ್ಲಿನ ಒಂದು ಮನೆ ಮುಂದೆ ನಿಂತಿತ್ತು. ಅಂಕಲ್ ಮತ್ತು ಹೆಂಗಸು ನಗಾಡುತ್ತಾ ಒಳಗೆ ಹೋಗಿ ಬಾಗಿಲು ಹಾಕಿಕೊಂಡರು. ನಾನು ಗಾಡಿ ನಿಲ್ಲಿಸಿದೆ. ಆಮೇಲೆ ಆಂಟಿ ನಾನು ಸುಮ್ನೆ ಆ ಮನೆಯನ್ನು ಒಂದು ಸುತ್ತು ಹಾಕಬೇಕಾದರೆ ಒಳಗಿನಿಂದ ತಮಾಷೆ ಮಾಡ್ತಾ ನಗಾಡುತ್ತಿರುವ ಶಬ್ದ ಕೇಳ್ತಾ ಇತ್ತು. ಅವರು ಸುಮ್ಮನೆ ಕೇಳುತ್ತಾ ಕೋಪಪಡುತ್ತಿದ್ದರು. ಆಮೇಲೆ ನಾವಿಬ್ಬರೂ ಅವರು ಸ್ವಲ್ಪ ಹೊತ್ತು ಅಲ್ಲೇ ನಿಂತಾಗ ಚಪ್ಪಾಳೆ ಹೊಡೆದ ಹಾಗೆ ಶಬ್ದ ಬರೋಕೆ ಸ್ಟಾರ್ಟ್ ಆಯ್ತು. ಆಗ ಆಂಟಿ ಒಮ್ಮೆದೊಮ್ಮೆ ಸಿಟ್ಟಿಗೆದ್ದು ನಡಿಯೋ ಮನೆ ಕಡೆ ಹೋಗೋಣ ಅಂತ ಹೇಳಿದರು. ನಾನು ಯಾಕೆ ಅಂತ ಕೇಳಿದಾಗ ಇವಾಗ ತೆಗಿತೀಯೋ, ನಾನು ಆಟೋದಲ್ಲಿ ಹೋಗಬೇಕಾ ಅಂತ ಕೇಳಿದ್ರ ನಾನು ಸರಿ ಅಂತ ಗಾಡಿ ಚಾಲು ಮಾಡಿದೆ. ಆದರೆ ಮನೆ ಬರುವವರೆಗೂ ಏನು ಮಾತಾಡಲಿಲ್ಲ. ಕೂಡಲೇ ಬಾಗಿಲು ತೆಗೆದು ಒಳಗಡೆ ಹೋಗಿ ಅಳ್ತಾ ಕೂತಿದ್ರು. ನಾನು ದಿಕ್ಕು ತೋಚದೆ ಅಲ್ಲೇ ಹೊರಗಡೆ ಸೋಕ ಮೇಲೆ ಕೂತಿದ್ದೆ. ಕೊನೆಗೆ ಒಳಗೆ ಹೋದ ನಾನು ಅವರು ಅಳುತ್ತಿರುವುದನ್ನು ಮೆಲ್ಲಗೆ ಗಮನಿಸಿದೆ. ಧೈರ್ಯ ಮಾಡಿ ಒಳಗೆ ಹೋಗಿ ಹೋಗಲಿ ಬಿಡಿ, ಏನು ಮಾಡೋಕೆ ಆಗಲ್ಲ ಅಂತ ಹೇಳಿದೆ. ಅವಾಗ ಅವರು ಇವಾಗ ನೀನು ಸುಮ್ಮನೆ ಇರ್ತೀಯಾ ಇಲ್ವಾ, ಅವರ ಮೇಲಿನ ಕೋಪಕ್ಕೆ ನಿನಗೆ ಬಾರಿಸಬೇಕಾ ಅಂತ ಕೇಳಿದ್ರೆ, ಸರಿ ಹೋಗಲಿ ಬಿಡಿ, ಇವಾಗ ಯಾಕೆ ಅಳ್ತಾ ಇದ್ದೀರಾ ಅಂತ ಕೇಳಿದೆ. ಆವಾಗ ಅವರು ನಿಮ್ಮ ಅಂಕಲ್ ಏನು ಮಾಡುತ್ತಿದ್ದಾರೆ ಅಂತ ಇವಾಗ ಗೊತ್ತಾಯ್ತಲ್ಲೋ, ಅವರ ಬೇರೆ ಬಿಸಿನೆಸ್ ಜಾಸ್ತಿ ಅಂತ ನುಡಿದರು. ಅವರು ಬೇರೆ ತರ ಬಿಸಿನೆಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನನಗೆ ಅದು ಮೊದಲಿಗೆ ಅರ್ಥ ಆಗ್ಲಿಲ್ಲ. ಆಮೇಲೆ ನಾನು ಒಂದು ಸಲ ಎಲ್ಲಾ ವಿಚಾರ ಮಾಡಿ ಯೋಚಿಸಿದಾಗ ನನಗೆ ಅರ್ಥ ಆಯ್ತು, ಅವನು ಬೇರೆಯವರಿದ್ದಾನೆ. ಆಗ ನಾನು ಇದಕ್ಕಿಂತ ಬೇರೆ ಒಳ್ಳೆಯ ಸಮಯ ಸಿಗೋದಿಲ್ಲ ಅಂತ ಮನಸ್ಸಲ್ಲೇ ಅಂದುಕೊಂಡೆ. ಜೀ ಇಂಥ ಜನ ಇರ್ತಾರ ಮನೆಯಲ್ಲಿ, ಇಷ್ಟು ಸುಂದರ ಹೆಂಡತಿ ಬಿಟ್ಟು ಬೇರೆಯವರ ಜೊತೆ ಹೋಗ್ತಾರೆ ಎಂದುಕೊಂಡೆ. ಅವರು ಮನೆ ಬಿಟ್ಟು ಹೊರಗೆ ಹೋಗ್ತಾನೆ ಇರಲಿಲ್ಲ ಅಂತ ಹೇಳಿದೆ. ಆಗ ಆಕೆ ಸೀರೆ ತುದಿಯಿಂದ ಮೂಗು ಒರೆಸಿಕೊಳ್ಳಬೇಕಾದರೆ ನನಗೆ ಮತ್ತೆ ಅವರ ಅಂದ ಕಾಣ್ತಾ ಇತ್ತು. ಅವಾಗ ನಾನು ಅವನ್ನೇ ನೋಡ್ತಾ ಇದ್ದೆ. ಆಗ ಆಕೆ ಏನು ನೋಡ್ತಾ ಇದ್ದೀಯಾ ನೀನು, ಇನ್ನು ಹೊರಡು, ನೀನು ನೋಡ್ತಾ ಇರೋದು ಸರಿ ಇಲ್ಲ, ನಾನು ನಿನಗಿಂತ ಜಾಸ್ತಿ ದೊಡ್ಡವಳು ಅಂತ ಹೇಳಿದರು. ನನಗೆ ಅದನ್ನ ಕೇಳಿ ಬೇಜಾರಾಯಿತು. ಕೊನೆಗೆ ಏನೋ ಮೊಂಡು ಧೈರ್ಯದಿಂದ ನಾನೇನು ನೋಡಬೇಕು ಅಂತ ನೋಡಿದ್ದಲ್ಲ, ಎಷ್ಟೇ ಆಗಲಿ ನಾನು ಕೂಡ ಗಂಡಸು ಅಲ್ವಾ ಅಂತ ಹೇಳಿದೆ. ಅವಳು ತುಸು ನಗುತ್ತಾ ಸುಮ್ಮನಾದಳ. ಆಮೇಲೆ ಅವರು ನುಡಿದರು. ಅವರು ಟೀ ಮಾಡೋಕೆ ಅಂತ ಅಡುಗೆ ಮನೆಗೆ ಹೋದರ. ನಾನು ಇದೇ ಅವಕಾಶ ಎಂದುಕೊಂಡು ಹಿಂದೆ ಹೋಗಿ ಅವರನ್ನು ತಬ್ಬಿದೆ. ಅವರು ಸಿಟ್ಟಿಗೆದ್ದು ನೋಡು ಸುಮ್ನಿರು, ಮೊದಲೇ ನನ್ನ ಮೂಡ್ ಸರಿ ಇಲ್ಲ ಅಂತ ಹೇಳಿದರು. ಹೀಗೆಲ್ಲ ಮಾಡಿದ್ರೆ ಹೇಗೆ, ನೀನು ಮನೆಗೆ ಹೋಗು ಅಂತ ಮತ್ತೆ ಹೇಳಿದ್ರು. ನಾನು ಅಲ್ಲೇ ನಿಂತು ಒಂದು ಕ್ಷಣ ಬಿಟ್ಟು ತಬ್ಬಿ ಒಂದು ಮುತ್ತು ಕೊಟ್ಟೆ. ಅವರು ದೂರ ತಳ್ಳಿ ಹೋಗು ಅಂತ ಹೇಳಿದರು.
ಗೊತ್ತಾಗಲ್ವಾ, ಇಲ್ಲ ಅಂದ್ರೆ ಇಲ್ಲಿ ಬೇರೆನೇ ಆಗುತ್ತೆ ಅಂತ ನನಗೆ ಧಮ್ಕಿ ಹಾಕಿದ್ರು. ನಾನು ಆಗ ಅಂಕಲ್ ಅಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತು. ನಾನು ನಿಮಗೆ ಇಷ್ಟ ಅಂತ ತಿಳಿಸಿದೆ. ನೀವು ಮನೆಯಲ್ಲಿ ನಗಾಡುತ್ತಾ ಇರಬೇಕು, ನೀವು ಹೀಗೆ ದುಃಖದಿಂದ ಇದ್ರೆ ಹೇಗೆ? ನಾನು ಏನು ಬೇಕಾದರೂ ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದೆ. ಅವರು ಸ್ವಲ್ಪ ವಿಚಾರ ಮಾಡಿದಂತೆ ಮಾಡಿ ಪ್ರತಿಕ್ರಿಯಿಸಿದರು. ನನ್ನ ಮುಂದೆ ಬಂದು ಆಯ್ತು ನೋಡಪ್ಪ, ಅದೇನು ಮಾಡ್ತೀಯೋ ಮಾಡು, ಆದರೆ ಯಾರಿಗೂ ಹೇಳಬೇಡ ಅಂತ ಹೇಳಿದರು. ನಾನು ಶುರು ಮಾಡಬೇಕಷ್ಟರಲ್ಲಿ ಕಾಲಿಂಗ್ ಬೆಲ್ ಶಬ್ದ ಆಯ್ತು. ನಾನು ಕೂಡಲೇ ಹೊರಟೆ. ಹೊರಗೆ ಹೋಗಿ ಹಾಲಲ್ಲಿ ಕುಳಿತೆ. ಆಂಟಿ ನನ್ನ ಹಿಂದೆ ಬಂದು ಬಾಗಿಲು ತೆಗೆದರು. ಬಾಗಿಲು ತೆಗೆದು ನೋಡಿದಾಗ ಹೊರಗಡೆ ಅಂಕಲ್ ಬಂದಿದ್ರೆ ನನಗೆ ಫುಲ್ ಶಾಕ್ ಆಯ್ತು. ಅವರು ಕೇಳಿದರು. ಅವರು ವರುಣ್ ನೀನೇನೋ ಇಲ್ಲಿಯಾ ಅಂತ ಕೇಳಿದ್ರು. ನಾನು ಉತ್ತರ ಹೇಳಬೇಕು ಅನ್ನುವಾಗಲೇ ಆಂಟಿ ಟಿವಿ ಕೇಬಲ್ ಸರಿಯಾಗಿ ಬರ್ತಾ ಇರಲಿಲ್ಲ, ಅದಕ್ಕೆ ಫೋನ್ ಮಾಡಿದ್ದೆ ಅಂತ ಸಿಕ್ಕಾಪಟ್ಟೆ ಚಾಣಾಕ್ಷವಾಗಿ ಮಾತಾಡಿದರು. ಅವರು ಈ ಕಡೆ ತುದಿ ಕಟ್ ಮಾಡಿ ಮತ್ತೆ ಜೋಡಿಸಿ, ಹಾಗಾಗಿ ಸ್ವಲ್ಪ ಬಾಗಿಲು ಮುಚ್ಚಿದ್ದೆ ಅಂತ ಹೇಳಿದರು. ಆಗ ಅಂಕಲ್ ಟಿವಿ ಶುರು ಮಾಡಿದಾಗ ಅದು ಚೆನ್ನಾಗಿ ಬರ್ತಾ ಇತ್ತು. ನಾನು ಮನಸ್ಸಲ್ಲೇ ಆಲೋಚಿಸಿದೆ, ನನ್ನ ನಸೀಬು ಚೆನ್ನಾಗಿ ಇದೆ ಅಂತ ಅಂದುಕೊಂಡೆ. ಅಷ್ಟೊತ್ತಿಗೆ ಆಂಟಿ ಇಬ್ಬರಿಗೂ ಟೀ ಕೊಟ್ಟರು. ಹೀಗೆ ಕೂತಿರಬೇಕಾದರೆ ಅವರು ನಾಳೆ ಸೂಪರ್ ಮಾರ್ಕೆಟ್ ಕಡೆ ಹೋಗ್ಬೇಕು, ಅಂಕಲ್ ಬಿಸಿ ಇದ್ದಾರೆ ಅಂತ ಹೇಳಿದರು. ಮಗ ಕೂಡ ಊರಲ್ಲಿಲ್ಲ, ನಾಳೆ ಒಂದು ಚೂರು ಮನೆ ಕಡೆಗೆ ಬಾ ಅಂತ ಹೇಳಿದರು. ನಾನು ಬೇರೆ ಕೆಲಸ ಇದೆ ಅಂತ ಹೇಳಿದಾಗ ಅಂಕಲ್ ಅದೇನು ಮಹಾನ್ ಕೆಲಸ ಮಾಡ್ತೀಯಾ ಅಂತ ನನ್ನ ಮೇಲೆ ಟೀಕಿಸಿದರು. ಅದೇ ಊರು ಸುತ್ತೋದು ತಾನೇ, ಹಾಗೆ ಹೋಗುವಾಗ ಅವರನ್ನು ಕರ್ಕೊಂಡು ಹೋಗಿ ವಾಪಸ್ ಮನೆಗೆ ಕರ್ಕೊಂಡು ಬಂದು ಬಿಡು ಅಂತ ಹೇಳಿದ್ರು. ನಾನು ಸರಿ ಅಂತ ಹೇಳಿ ಅಲ್ಲಿಂದ ಹೋದೆ. ಆ ದಿನ ನನ್ನ ಮನಸ್ಸು ಬೇಸರ. ಆ ದಿನ ನಾನು ಎಂತ ಅವಕಾಶ ಬಂದಿತ್ತು, ಆದರೆ ಕೊನೆಗೆ ಕ್ಷಣದಲ್ಲಿ ಮಿಸ್ ಆಯ್ತು. ನಾಳೆ ಒಂದು ಸಲ ಹಾಗೆ ಟ್ರೈ ಮಾಡು ಅಂತ ವಿಚಾರ ಮಾಡ್ತಾ ಹಾಗೆ ಮಲಗಿದೆ. ರಾತ್ರಿ ತುಂಬಾ ಆಲೋಚನೆ ಮಾಡಿದೆ. ಮರುದಿನ ಬೆಳಿಗ್ಗೆ 12ರ ಸುಮಾರಿಗೆ ಮನೆಗೆ ಹೋಗುವಾಗ ಮೆಡಿಕಲ್ ಶಾಪ್ಗೆ ಹೋಗಿ ಹೆಲ್ಮೆಟ್ ತಗೊಂಡು ಹೋದೆ. ಮನೆಗೆ ಹೋದಾಗ ಆಂಟಿ ಬಂದು ಬಾಗಿಲು ತೆಗೆದು ಒಳಗಡೆ ಹೋದರು. ನಾನು ತಡೆಯಲು ಯತ್ನಿಸಿದೆ. ನಾನು ಅವರನ್ನು ಹಿಡಿದಿದ್ದೆ. ತಡೆಯೋ, ಯಾಕೋ ಗೊತ್ತಾಗಲ್ವಾ ನಿನಗೆ ಯಾವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ ನನಗೆ ಸಡನ್ ಆಗಿ ಶಾಕ್ ಆಯ್ತು. ಆಗ ಅವರು ಒಳಗಡೆ ಹೋಗಿ ರೆಡಿಯಾಗಿ ಬಂದು ಹೇಳಿದರು, ನಡಿ ಮಾರ್ಕೆಟ್ಗೆ ಹೋಗೋಣ, ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದರು. ಆಗ ನಾನು ನೀವು ನಿಜವಾಗಿ ಮಾರ್ಕೆಟ್ಗೆ ನನ್ನನ್ನು ಕರೆದ್ರೆ ನಾನು ಬೇರೆ ಏನೋ ಅನ್ಕೊಂಡಿದ್ದೆ ಅಂತ ಹೇಳಿದೆ. ಅವರು ಮೊದಲೇ ಕೆಲಸ ಅಂತ ಮಾಹಿತಿಸಿದರು. ಅವರು ಮೊದಲು ಈ ಕೆಲಸ ಮಾಡೋಣ, ಆಮೇಲೆ ಬೇಕಿದ್ರೆ ಅಂತ ಹೇಳಿ ಸುಮ್ಮನಾದರ ನನಗೆ ಅಷ್ಟಕ್ಕೆ ಎಲ್ಲ ಗೊತ್ತಾಯ್ತು. ನಾನು ಸರಿ ನಡೀರಿ ಹೋಗೋಣ ಅಂತ ಹೇಳಿ ಅವರನ್ನು ಮಾರ್ಕೆಟ್ಗೆ ಕರೆದೊಯ್ದೆ. ನಿನ್ನೆನೇ ಎಲ್ಲ ಆಗಿದ್ರೆ ಚೆನ್ನಾಗಿರುತ್ತಿತ್ತು.
ಇನ್ಮುಂದೆ ನನಗೆ ನಸೀಬು ಇಲ್ಲ ಅಂತ ಮನಸ್ಸಲ್ಲೇ ಅಂದುಕೊಂಡೆ. ಅವರಿಗೆ ಏನೋ ಅದನ್ನ ಕೊಡಿಸಿದೆ. ಅವಾಗ ಅವರು ಯಾಕೋ ಹುಷಾರಿಲ್ವಾ ಏಕೆ ಕೇಳಿದರು. ನಾನು ಏನಿಲ್ಲ, ಚೆನ್ನಾಗಿದ್ದೀನಿ ಅಂತ ಹೇಳಿದೆ. ಆಮೇಲೆ ಅವರನ್ನ ಮನೆಗೆ ಕರ್ಕೊಂಡು ಬಂದುಬಿಟ್ಟು ನಾನು ಹೋಗ್ತೀನಿ ಅಂತ ಹೇಳಿದೆ. ಅವಾಗ ಅವರು ಸಪ್ಪೆ ಮುಖ ಮಾಡಿಕೊಂಡು ಒಳಗಡೆ ಬಾ ಅಂತ ಹೇಳಿದರು. ಅವರು ಒಳಗಡೆ ಬಾ, ಏನು ಬೇಕು ಅದು ಸಿಗುತ್ತೆ ಅಂತ ಹೇಳಿದರು. ನನಗೆ ಆ ಮಾತಿನ ದಾಟಿ ಅರ್ಥ ಆಯ್ತು. ನಾನು ಒಳಗಡೆ ಹೋದವನೇ ಚೀಲ ಇಟ್ಟು ಬಾಗಿಲು ಲಾಕ್ ಮಾಡಿದೆ. ಆಮೇಲೆ ನಾವು ಒಟ್ಟಾಯಿತು. ಅವರು ಆಮೇಲೆ, ಲೋ ನಿನ್ನ ಅಂಕಲ್ 5 ತಿಂಗಳಿಂದ ಮಾಡದೆ ಇದ್ದಿದ್ದನ್ನು ನೀನು ಮಾಡಿದೆ, ಸರಿಯಾಗಿಯೇ ಆಟಾಟಿಯ, ನೀನು ಬಲೆ ಕಿಲಾಡಿ ಕಣೋ ನೀನು ಅಂತ ಹೇಳಿದರು. ನಾನು ನಗುತ್ತಾ ಉತ್ತರಿಸಿದೆ. ನಾನು ಹಾಗೇನಿಲ್ಲ, ನೀವು ಮಾರ್ಗದರ್ಶನ ಕೊಟ್ಟಿಲ್ಲ ಅಂದರೆ ಇದೆಲ್ಲ ಸರಿಯಾಗಿ ಆಗ್ತಿತ್ತಾ, ನೀವು ಹೇಳಿದ ಹಾಗೆ ನಾನು ಮಾಡಿದ್ದು, ನನಗೆ ಸಹಾಯ ಮಾಡಿದ್ದಕ್ಕೆ thanks ಅಂತ ಹೇಳಿದೆ. ಅವರು ಪ್ರತಿಕ್ರಿಯಿಸಿದರು. ಅವರು thanks ಯಾಕೋ, ನಾನೇ ನಿನಗೆ thanks ಹೇಳಬೇಕು, ಯಾಕಂದ್ರೆ ನೀನೇ ಅಲ್ವಾ ನನಗೆ ಈ ಕಷ್ಟದಿಂದ ಹೊರಗೆ ಬರೋಕೆ ಸಹಾಯ ಮಾಡಿದ್ದು ಅಂತ ಹೇಳಿದ್ದಾರೆ. ನಾನು ಸರಿ ಅಂತ ಹೇಳಿದೆ. ಇದಾದ ಬಳಿಕ ನಾವಿಬ್ಬರೂ ಸಮಯ ಸಿಕ್ಕಾಗಲೆಲ್ಲ ಒಂದಾಗುತ್ತಿದ್ದೆವು. ಇವಾಗ ನಾನು ಬೇರೆ ಊರಿನಲ್ಲಿ ಇದ್ದುದರಿಂದ ಊರ ಕಡೆ ಹೋಗಿ ಬರ್ತಾ ಇರುತ್ತೇನೆ. ಫ್ರೆಂಡ್ಸ್, ಈ ಕತೆ ನಿಮಗೆ ಇಷ್ಟ ಆದರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ಭಾಗ 2ನಲ್ಲಿ ಇನ್ನೂ ಹೆಚ್ಚು ಸ್ಪೈಸಿ ಘಟನೆಗಳು ಬರೋದು ಖಂಡಿತ. ಕಾಯಿರಿ ಮತ್ತು ನಿಮ್ಮ ಕಾಮೆಂಟ್ ಮಾಡಿ.